ಆಟಿಸಮ್ ಅನ್ನುವಂಥ ಸಮಸ್ಯೆಯಿಂದ ಅದೆಷ್ಟೋ ಮಕ್ಕಳು ಬಳಲ್ತಾ ಇದ್ದಾರೆ. ಮಕ್ಕಳ ಜೊತೆಗೆ ಪೇರೆಂಟ್ಸ್ ಕೂಡ ಬಹಳ ಸಂಕಷ್ಟದ ಕ್ಷಣಗಳನ್ನು ಕಳೀತಾರೆ. ನನ್ನ ಜೊತೆಗೆ ಶೋನಲ್ಲಿ ನಮ್ಮ ಕರ್ನಾಟಕದ ಹೆಸರಾಂತ ಸೈಕ್ಯಾಟ್ರಿಸ್ಟ್ಗಳಲ್ಲಿ ಒಬ್ಬರಾಗಿರುವಂಥ Dr.P.V. Bhandari ಅವರಿದ್ದಾರೆ. ಈ ಆಟಿಸಮ್ ಅಂತ ಹೇಳಿದಾಗ ಏನು ಈ ಸಮಸ್ಯೆ, ಮಕ್ಕಳಲ್ಲಿ ಇದಿದೆ ಅನ್ನೋದನ್ನ ಹೇಗೆ ಕಂಡು ಹಿಡಿಯೋದಕ್ಕಾಗತ್ತೆ, ಇದರ ಲಕ್ಷಣಗಳು ಹೇಗಿರುತ್ತೆ?
ಈ ಆಟಿಸಮ್ ಬಗ್ಗೆ ಎಲ್ಲರೂ ತಿಳಿದುಕೊಳ್ಬೇಕಾದಂಥ ಒಂದು ವಿಷಯ ಏನಂದ್ರೆ, ಇದು ಒಂದು ಕಾಯಿಲೆ ಅಲ್ಲ, ಒಂದು ಬಗೆಯ ನರ ಮತ್ತು ಬೆಳವಣಿಗೆಯ ಸಮಸ್ಯೆ, ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಕರೀತಾರೆ. ಇದನ್ನ ಕನ್ನಡದಲ್ಲಿ ಸ್ವಲೀನತೆ ಅಂತ ಕರೀತಾರೆ. ಈ ಸ್ವಲೀನತೆ ಅನ್ನುವುದನ್ನ ವಿಜ್ಞಾನ ಈಗ ಬೇರೆ ಒಂದು ರೀತಿಯಲ್ಲಿ ಗುರುತಿಸ್ತಾ ಇದೆ. ಹಿಂದೆ ನಾನು ಆಗ್ಲೇ ಹೇಳ್ತಾ ಇದ್ದೆ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ. ಈಗ ಹೇಳ್ತಾರೆ ಇವರು ಸ್ವಲ್ಪ ವಿಶಿಷ್ಟ ಜೀವನ ನಡೆಸುವ ವ್ಯಕ್ತಿಗಳು, ನ್ಯೂರೋ ಡೈವರ್ಸ್ ಪಾಪ್ಯುಲೇಷನ್ ಅಂತ. ಇವರ ಮೆದುಳಿನ ಬೆಳವಣಿಗೆ ಸಾಮಾನ್ಯರಿಗಿಂತ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ, ಆದ್ರಿಂದ ಅವರು ಆ ರೀತಿ ಮಾಡ್ತಾರೆ ಅನ್ನುವಂಥ ಒಂದು ಹೊಸ ಬೆಳವಣಿಗೆ ಕೂಡ ವೈದ್ಯಕೀಯ ಜಗತ್ತಿನಲ್ಲಿ ಆಗ್ತಾ ಇದೆ. ಆಟಿಸಮ್ ಅನ್ನ ಗುರುತಿಸೋದು ಹೇಗೆ ಅನ್ನುವುದನ್ನ ನೀವೆಲ್ಲರೂ ತಿಳ್ಕೊಳ್ಬೇಕು. ಈ ಆಟಿಸಮ್ ಅನ್ನುವ ಸಮಸ್ ಸಮಸ್ಯೆಯಲ್ಲಿ ಮಗುವು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಿಲ್ಲ. ಸಣ್ಣ ವಯಸ್ಸಿನಲ್ಲಿ ಮಕ್ಕಳು ಆಟದ ಸಾಮಾನಲ್ಲಿ ಏನು ಆಸಕ್ತಿ ತೋರಿಸ್ತಾರೆ ಅದನ್ನ ಈ ಮಗು ತೋರಿಸ್ತಾ ಇರೋಲ್ಲ. ಒಂದೇ ತರದ ಕೆಲವು ಆಕ್ಷನ್ಸ್ಗಳನ್ನ ಮಾಡ್ತಾ ಇರುತ್ತೆ. ತಲೆಯನ್ನ ಅಲ್ಲಾಡಿಸೋದು ಅಥವಾ ಕೈಗಳನ್ನ ಮೇಲ್ಗಡೆ ಆಕಾಶದತ್ತ ಮಾಡಿ ಅಲ್ಲಾಡಿಸೋದು, ಈ ತರದ್ದು. ಇದನ್ನ ನಾವು ಸ್ಟೀರಿಯೋಟೈಪಿ ಅಂತ ಹೇಳ್ತೇವೆ. ಇದನ್ನ ಮಾಡ್ತಾ ಇರುತ್ತೆ. ಮತ್ತು ಈ ಮಗು ಬೇರೆ ಎಲ್ಲ ಬೆಳವಣಿಗೆ ಸರಿಯಾಗಿರ್ಬೋದು, ಆದ್ರೆ ಮಾತು ಬರ್ತಾ ಇರೋದಿಲ್ಲ, ಮೌನವಾಗಿರುತ್ತೆ. ಸೊ ಇಂತಹ ಚಿಹ್ನೆಗಳು ನಿಮ್ಮ ಮಕ್ಕಳಲ್ಲಿದ್ರೆ ಇದನ್ನ ಆಟಿಸಮ್ ಅಂತ. ಹಲವು ಸಾರಿ ಈ ಮಕ್ಕಳು ಮಾಡಿದ್ದೇ ಒಂದು ಕೆಲಸವನ್ನ ಪದೇ ಪದೇ ಮಾಡ್ತಾ ಇರ್ತಾರೆ. ಆದಷ್ಟು ಒಬ್ಬರೇ ಇರ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಮ್ಮ ಅಪ್ಪ ಮುಟ್ಟಿದ್ರು ಅದನ್ನು ಇಷ್ಟಪಡುವುದಿಲ್ಲ. ತಿರುಗುತ್ತಿರುವ ವಸ್ತುಗಳನ್ನ ಬಹಳ ಗಂಭೀರವಾಗಿ ನೋಡ್ತಾ ಕೂತ್ಕೊಳ್ತಾರೆ. ಕೈ ಕಾಲುಗಳನ್ನು ಒಂದೇ ರೀತಿ ಬಡಿದುಕೊಳ್ಳೋದು ಅಥವಾ ಅಲ್ಲಾಡಿಸ್ತಾ ಇರೋದು, ಯಾವುದಾದ್ರೂ ಒಂದು ಶಬ್ದವನ್ನು ಪದೇ ಪದೇ ಹೇಳ್ತಾ ಇರುವುದು, ಬೇರೆಯವರು ಏನಾದರೂ ಪ್ರಶ್ನೆ ಕೇಳಿದರೆ ಅದೇ ಪ್ರಶ್ನೆಯನ್ನು ಪುನಃ ಕೇಳುವುದು, ಬೇರೆಯವರು ಹೇಳಿದ ಪದಗಳನ್ನು ಮತ್ತೆ ಮತ್ತೆ ಉಚ್ಚರಿಸುವುದು, ಇವೆಲ್ಲ ನೋಡಿದಾಗ ಈ ಮಗುವಿಗೆ ಸ್ವಲೀನತೆ ಇರ್ಬೋದು ಅಂತ ನೀವು ತಿಳ್ಕೊಳ್ಬೋದು.
ಇನ್ನು ಈ ಆಟಿಸಮ್ಗೆ ಚಿಕಿತ್ಸೆ ಅಂತ ಏನಾದರೂ ಇದೆಯಾ?
ಇದನ್ನ ಬಹಳ ಬೇಗ ಗುರುತಿಸಿದ್ರೆ, ಅಂದ್ರೆ ಹದಿನೆಂಟನೇ ತಿಂಗಳಿನಲ್ಲಿ ಗುರುತಿಸಿದ್ರೆ, ಆವಾಗ ಈ ಸಮಸ್ಯೆಯನ್ನ ಸರಿಪಡಿಸ್ಲಿಕ್ಕೆ ಆರಂಭಿಕ ಹಸ್ತಕ್ಷೇಪ ಅಂತ ಕರಿತೇವೆ, ಅಂದ್ರೆ ಅರ್ಲಿ ಇಂಟರ್ವೆನ್ಷನ್ ಅಂತ. ಇದನ್ನ ಮಾಡಿದ್ರೆ ಬಹಳಷ್ಟು ಮಕ್ಕಳು ಅವರ ಬೆಳವಣಿಗೆ, ಅವರ ನರಗಳ ಬೆಳವಣಿಗೆ, ಅವರ ಬೆಳವಣಿಗೆ ಎರಡೂ ಕೂಡ ಉತ್ತಮ ಆಗುತ್ತೆ. ಆದ್ರಿಂದ early detection is one of the important things. ತಾಯಿ ತಂದೆಯರು ಈ ಅಸ್ವಸ್ಥತೆಯ ಬಗ್ಗೆ ಸರಿಯಾದ ಅರಿವು ಪಡೆದುಕೊಳ್ಳುವುದು ಅತಿ ಅಗತ್ಯ.
ಹಲವು ಸಾರಿ ನೀವು ನಿಮ್ಮ ಮಗು ಮಾತಾಡ್ತಾ ಇಲ್ಲ ಅಥವಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇಲ್ಲ, ಆಟದ ಸಾಮಾನುಗಳ ಒಟ್ಟಿಗೆ ಸರಿಯಾಗಿ ಆಟ ಆಡ್ತಾ ಇಲ್ಲ ಅಂದ್ರೆ ಈ ಬಗ್ಗೆ ನಿಮ್ಮ ಮಕ್ಕಳ ವೈದ್ಯರನ್ನು ಹೋಗಿ ಭೇಟಿಯಾಗಿ ಅವರಲ್ಲಿ ಈ ಸಮಸ್ಯೆ ಇರಬಹುದಾ ಅನ್ನುವುದರ ಬಗ್ಗೆ ಪ್ರಶ್ನೆ ಮಾಡಿ. ಆಗ ಈ ಬಗ್ಗೆ ನಿಮಗೆ ಸರಿಯಾದ ಉತ್ತರ ಸಿಗಬಹುದು. ಇಲ್ಲದೇ ಇದ್ದಲ್ಲಿ, ನಿಮಗೆ ಸಮಾಧಾನ ಆಗದೇ ಇದ್ದಲ್ಲಿ ನಿಮ್ಮ ನಿಮ್ಮ ಊರಿನ ಮಾನಸಿಕ ಆರೋಗ್ಯ ತಜ್ಞರು ಅವರನ್ನ ಕಾಣಿ, ಅವರಿಂದ ಸಲಹೆಯನ್ನು ಪಡೆಯಿರಿ. ಈ ಆಟಿಸಂ ಸಮಸ್ಯೆಗೆ ಯಾವುದೇ ಮಾತ್ರೆ ಚಿಕಿತ್ಸೆ ವರ್ಕ್ ಆಗಲ್ಲ. ಆಧುನಿಕ ವೈದ್ಯಕೀಯ ಚಿಕಿತ್ಸೆಯಾಗಲಿ ಪುರಾತನ ಚಿಕಿತ್ಸಾ ಪದ್ಧತಿಯಲ್ಲಾಗಲಿ ಇದಕ್ಕೆ ನಿಜವಾಗಲೂ ಮಾತ್ರೆಗಳು ಅಂತ ಯಾವುದೂ ಇಲ್ಲ. ಆದರೆ ವಾಕ್ ತಜ್ಞರು, ಕ್ಲಿನಿಕಲ್ ಮನೋಚಿಕಿತ್ಸಕರು, ಔದ್ಯೋಗಿಕ ಚಿಕಿತ್ಸಕರು ಅಂದ್ರೆ ಆಕ್ಯುಪೇಷನಲ್ ಥೆರಪಿಸ್ಟ್, ಇವರುಗಳು ಈ ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತಮ್ಮ ಥೆರಪೀಸ್ ಮುಖಾಂತರ ತರಬಹುದು ಅನ್ನುವುದನ್ನು ನೆನ್ಪಿಟ್ಕೊಳ್ಳಿ. ಸ್ವಲೀನತೆಗೆ ಸ್ಟೆಮ್ ಸೆಲ್ ಥೆರಪಿ ಎಂಬ ಚಿಕಿತ್ಸೆ ಇದೆ ಎಂಬುದು ಅವೈಜ್ಞಾನಿಕ. ಇದು ಒಂದು ಆಧುನಿಕ ವೈದ್ಯಕೀಯ ಜಗತ್ತಿನಲ್ಲೂ ಕೂಡ ಕೆಲವೊಮ್ಮೆ ತಪ್ಪು ವಿಷಯಗಳನ್ನ ಜನಸಾಮಾನ್ಯರಲ್ಲಿ ಪಸರಿಸುವಂತ ಕೆಲವು ಶಕ್ತಿಗಳಿರುತ್ತೆ. ಸ್ಟೆಮ್ ಸೆಲ್ ಥೆರಪಿ ಯಾವುದೇ ಕಾರಣಕ್ಕೂ ಆಟಿಸಮ್ಗೆ ಚಿಕಿತ್ಸೆ ಅಲ್ಲ. ಅದಕ್ಕೆ ಸುಮ್ಮನೆ ಹಣ ವೇಸ್ಟ್ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Thank you sir. ಆಟಿಸಮ್ನ ಸಮಸ್ಯೆಗಳು, ಗುಣಲಕ್ಷಣಗಳ ಬಗ್ಗೆ ಹೇಳಿದರು. ಮಕ್ಕಳಲ್ಲಿ ಏನೋ ಒಂದು ಇವ್ರು ನಾರ್ಮಲ್ ಆಗಿಲ್ಲ, ಇವ್ರು ಯಾಕೆ ಬೇರೆ ಮಕ್ಕಳ ಥರ ಇಲ್ಲ, ಆ ರೀತಿಯಾಗಿ ಅವರ ವರ್ತನೆ ಇದೆ ಅಂತ ಹೇಳಿದ್ರೆ ಮೊದಲು ಮಕ್ಕಳ ತಜ್ಞರನ್ನು ಅಥವಾ ಸೈಕ್ಯಾಟ್ರಿಸ್ಟನ್ನು ಕನ್ಸಲ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.
ನಮಸ್ಕಾರ ಮಂಗಳೂರು, ಆರ್ ಜೆ Prasanna ಜೊತೆ only on Super Hits ninety three point five Red F M.
Red F M ninety-three point five.